ತಮಿಳುನಾಡು ಮತ್ತು ಆಂಧ್ರದಲ್ಲಿ ಇರ್ತಕ್ಕಂಥ ಸೈಕ್ಲೋನ್ ಎಫೆಕ್ಟ್ ಇಂದು ನಮ್ಮ ಚಿತ್ರದುರ್ಗದ ಐತಿಹಾಸಿಕ ಕೋಟೆಗಳು ಕೂಡ ನೀವು ನೋಡಬಹುದು. ನೋಡಿ, ಎಷ್ಟು ಚೆನ್ನಾಗಿ ಮಂಜು ಕವಿದಿದೆ. ಈ ಒಂದು ಟೈಮಲ್ಲಿ ಕೋಟೆ ನೋಡ್ಲಿಕ್ಕೆ ತುಂಬಾ ಸೊಗಸಾಗಿ ಕಾಣ್ತಾ ಇದೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ, ಚಾಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಿರೋದು. ನೋಡಿ, ಎಷ್ಟೊಂದು ಸೊಗಸಾಗಿ ಕಾಣ್ತಾ ಇದೆ ಈ ಒಂದು ಮುರುಘರಾಜೇಂದ್ರ ಮಠ ವೈಭೋಗ. ನೋಡಿ, ಬಿಚ್ಚುಗತ್ತಿ ಬ್ರಾಹ್ಮಣ ನಾಯಕರು ಸ್ಥಾಪಿಸಿದಂತಹ ಮುನ್ನೂರ ಅರವತ್ತೈದು ಅಂಕಣದ ಒಂದು ಮಠ ನಿಮ್ಮ ಕಣ್ಮುಂದೆ. ಹಾಗೇನೆ ಮುಂದೆ ಕಾಣ್ತಾ ಇರ್ತಕ್ಕಂಥ ಗಾಳಿ ಗೋಪುರ, ದೀಪಸ್ತಂಭ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಈ ಟೈಮಲ್ಲಿ ಕೋಟೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾರ್ಯಾರು ಆನ್ಲೈನ್ ಇದ್ದೀರಾ, ಲೈಕ್ ಕೊಡಿ, ಹಾಗೆ ಮೆಸೇಜ್ ಮಾಡಿ. ನೋಡಿ, ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನದ ವಿಹಂಗ ನೋಟ. ಹಾಗೆ ಮೇಲ್ಗಡೆ ಸಿದ್ಧನಾಥನ ಶಿಖರ ಅಥವಾ ತುಪ್ಪದ ಕೊಳ ಅಂತೇಳಿ ಮೇಲ್ಗಡೆ ಮೋಡ ಕವಿದ ವಾತಾವರಣದಿಂದ ಅದು ನಿಮಗೆ ಸರಿಯಾಗಿ ಕಾಣ್ತಾ ಇಲ್ಲ. ನೋಡಿ, ಸಂಪಿಗೆ ಮರ.
ಪ್ರತಿಯೊಬ್ಬ ರಾಜರು ಪಟ್ಟಾಭಿಷೇಕಕ್ಕೆ ಬಂದಾಗ ಒಂದೊಂದು ಸಂಪಿಗೆ ಮರಗಳನ್ನು ನೆಡ್ತಾ ಇದ್ರು ಅಂತೇಳಿ ಹೇಳ್ತಾರೆ. ಇಲ್ಲಿ ಸಂಪಿಗೆ ಮರಗಳು ಇರೋದ್ರಿಂದ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ ಅಂತ ಹೇಳಿ ಕರೆದಿದ್ದಾರೆ. ಯಾರ್ಯಾರು ಆನ್ಲೈನ್ ಇದ್ದೀರಾ ಮೆಸೇಜ್ ಮಾಡಿ, ಚಾಟ್ ಮಾಡಿ ಹಾಯ್ ಅಂತೇಳಿ. ನೋಡಿ ಬಾರೆ ಗಿಡ, ಬಾಳೆಹಣ್ಣು ಇದ್ದಾಗೆಲ್ಲ ತಿಂದಿರ್ತಾರ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಲಕ್ಷ್ಮಕ್ಕ ಹಾಯ್. ಹಾಯ್ ಅಕ್ಕ, ಹೇಗಿದ್ದೀರಾ? ಲಕ್ಷ್ಮಕ್ಕ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ ಬಾರೆಹಣ್ಣು ಎಷ್ಟ್ ಚೆನ್ನಾಗಿದ್ದಾವೆ. ಅಕ್ಕ ನಾವು ಚೆನ್ನಾಗಿದ್ದೀವಿ. ನೋಡಿ ಬಾರೆಹಣ್ಣು, ಆ ಬಾರೆಹಣ್ಣು ತಿಂದ್ ಬನ್ನಿ ಅಕ್ಕ. ನೋಡಿ ಒಂದು ಅಕ್ಕ ನಾವು ಚೆನ್ನಾಗಿದ್ದೀವಿ. ನೋಡಿ ಎಲ್ಲ ಪ್ರವಾಸಿಗರೆಲ್ಲ ಬರ್ತಿದಾರೆ. ಲೈವ್ ಅಲ್ಲಿ ನಿಂಗಣ ಬಜ್ಜಿ. ಆ, ಲಕ್ಷ್ಮಕ್ಕ ನಾನು ಚೆನ್ನಾಗಿದ್ದೀನಿ. ನೋಡಿ ವಾತಾವರಣ ಅಷ್ಟು ಚೆನ್ನಾಗಿದೆ. ಆ ಹ್ಞೂ ತಿಂತೀನಿ ಅಣ್ಣ ಅಲ್ಲಿ ಬಂದಾಗ. ಓಕೆ ಓಕೆ ಅಕ್ಕ.
ಹ್ಮ್,
Then आगे देखिए और एक मंदिर है शिव जी का।
ಆ, ಲಕ್ಷ್ಮಿ ಅಕ್ಕ ಮತ್ತೇನು ಸಮಾಚಾರ ಅಂತ ಕೇಳಿದ್ರ. ಏನಿಲ್ಲ ಅಕ್ಕ, ಹೇಳ್ಬೇಕಲ್ಲ. ಎಲ್ಲ ಹೇಗ್ ನಡೀತಿದೆ ನಿಮ್ದು ಎಲ್ಲ ಯೂಟ್ಯೂಬು ಎಲ್ಲ?
ಅವ್ರು ಎಲ್ಲೂ ಕಾಣ್ತಿಲ್ಲ ಯಾಕೆ ಹೊಟ್ಟೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೀವು ಬನ್ನಿ ಫ್ರೀ ಇದ್ದಾಗ. ಎಲ್ಲ ಸೈಕ್ಲೋನ್ ಎಫೆಕ್ಟು, ಹಂಗಾಗಿ ಕೋಟೆ ವಾತಾವರಣ ಚೆನ್ನಾಗಿದೆ.
ನೋಡಿ ಮೇಲೆ ತುಪ್ಪದ ಕೊಳ ಎಲ್ಲ ಮಂಜು ತರ ಬೀಳ್ತಾ ಇದೆ.
ಸಾಕು.
ಅಲ್ಲ ಅದಳ ಬಿಡು.
ಅದಲ್ಲ, ಆ ಕಡೆ ಈ ಕಡೆ ಹೋಗ್ಬೇಕ, ಆ ಕಡೆ ಹೋಗಲ್ಲ.
ಕೆಳಗೆ ಹೋಗ್ಬೇಕು, ಕೆಳಗೆ.
ಈಗ ಬಂದ್ವಲ್ಲ, ಅದೇ ದಾರಿಗೆ ಹೋಗ್ಬೇಕಾ?
ಹಿಂಗೆ.
ಏನಕ್ಕವ?
ನೋಡಿ, ಶಾಲಾ ಮಕ್ಕಳು ಕೂಡ ಪ್ರವಾಸಕ್ಕೆ ಬರ್ತಿದ್ದಾರೆ. ನೋಡಿ ಸ್ನೇಹಿತರೆ, ಯಾರ್ಯಾರು ಲೈವ್ ಅಲ್ಲಿ ಇದ್ದೀರಾ ಎಲ್ಲ ನೋಡಿ, ಈ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ಳಿ. ನೋಡ್ರಿ ಯಾವ ತರ ಇದೆ ಒಂದು ಕೋಟೆಯ ವಾತಾವರಣ. ಕ್ಲೈಮೇಟ್ ನೋಡಿ ಎಷ್ಟು ಚೆನ್ನಾಗಿದೆ. ಮಲೆನಾಡನ್ನೇ ನಾಚುವಂತಹ ಒಂದು ಪ್ರಕೃತಿ ಸೌಂದರ್ಯ ನೋಡಿ. ಮಂಜು ಯಾವ ತರ ಕವಿತಾ ಇದೆ.
ನೋಡೋ ಯೋಗ್ಯತೆ ಅವ್ರಿಗಿಲ್ಲ. ಯಾರು ನೋಡೋಕೆ ಇದು ನೋಡೋ ಯೋಗ್ಯತೆ. ಮದವಣ ಯಾಕೆ ಮಾಡ್ ಮುಚ್ಕತಾನ?
ಪ್ರವಾಸಿಗರೆಲ್ಲ ಫೋಟೋ ಕಿಕ್ಕರ್ಸ್ಕೊಂತಿದ್ದಾರೆ ಈ ಒಂದು ಇದನ್ನ ನೋಡಿ. ಆ ನೋಡಿ, ಮೋಡ ಎಲ್ಲ ನೋಡ್ತಿದ್ದಾರೆ ಜನ ಎಲ್ಲ.
ಅದಿಲ್ಲ ಇಲ್ಲೋದಿಲ್ಲ ಕೆಳಕವ.
ಎಲ್ಲರೂ ಲಕ್ಷ್ಮಿ ವರ್ಗನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ರಿ, ಅವರು ಕೂಡ ಸಪೋರ್ಟ್ ಮಾಡಿ ಎಲ್ರಿಗೂ. ಅವರು ಒಳ್ಳೊಳ್ಳೆ ರೆಸಿಪಿ ಮತ್ತು ಬೇರೆ ಬೇರೆ ವಿಡಿಯೋಗಳನ್ನೆಲ್ಲ ಹಾಕ್ತಾ ಇರ್ತಾರೆ. ಲಕ್ಷ್ಮಿ ಬ್ಲಾಗು ನೋಡಿ ಎಲ್ಲರೂ ಅವರಿಗೂ ಸಪೋರ್ಟ್ ಮಾಡಿ. ನೋಡಿ, ಚಿತ್ರದುರ್ಗ ಸಿಟಿ ಮೇಲ್ಗಡೆಯಿಂದ ಕಾಣ್ತಕ್ಕಂಥ ದೃಶ್ಯ ನಮಗೆ ಮಲೆನಾಡನ್ನೇ ನಾಚುವಂತಹ ದೃಶ್ಯಾವಳಿ, ಪ್ರವಾಸಿಗರ ದಂಡು, ಫೋಟೋ ಕ್ಲಿಕ್ಕರಿಸ್ತಕ್ಕಂಥ ಒಂದು ದೃಶ್ಯ ನೋಡಿ. ಅಳಿಲ್ ನೋಡಿ, ಆಹಾರಕ್ಕಾಗಿ ಹುಡುಗಾಡುತ್ತಿರುವ ಅಳಿಲು. ನೋಡಿ, ಪ್ರವಾಸಿಗರು ಈ ಒಂದು ವಾತಾವರಣಕ್ಕೆ ಬೆಚ್ಚನೆಯ ಟೋಪಿ ಮತ್ತು ಸ್ವೆಟರ್ ಹಾಕೊಂಡು ಬರ್ತಿದ್ದಾರೆ.
ನೋಡಿ ಮೋಡ. ಇದು ಕಣಜ, ದವಸ ಧಾನ್ಯಗಳ ಸಂಗ್ರಹಣೆಯ ಒಂದು ಕಣಜ. ಮೇಲ್ಭಾಗದ ಛಾವಣಿ ಎಲ್ಲ ಬಿದ್ದೋಗಿದೆ.